Hi all, welcome back to my channel. ಇವತ್ತಿನ ರೆಸಿಪಿ ಬಂದು ಪನ್ನೀರ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ, ಇಲ್ಲಿ ನಾನು 1 ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಸೊ ಇದು ನೆನ್ನೆ ಹಾಲು, ನಿನ್ನೆನೂ ಕಾಯಿಸಿದ್ದೀನಿ, ನಂತರ ಇವತ್ತು ಬೆಳಗ್ಗೆನೂ ಕಾಯಿಸಿದ್ದೀನಿ. ಸೊ ನೀವು ಹಸಿ ಹಾಲನ್ನ ಹಾಗೆ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಹಾಲು ಚೆನ್ನಾಗಿ ಕಾದಿದೆ, ಚೆನ್ನಾಗಿ ಕುದೀತಾ ಇದೆ. ನಿಮ್ಗೆ ಸರಿಯಾಗಿ ಕಾಣಿಸ್ತಿಲ್ಲ, ವೀಡಿಯೋ ಕ್ಲಾರಿಟಿ ಕಡಿಮೆ ಇದೆ. ನಾನಿಲ್ಲಿ ಮುಕ್ಕಾಲು ಸೈಜಿನ ನಿಂಬೆಹಣ್ಣನ್ನ ಸೇರಿಸ್ಕೋತಾ ಇದ್ದೀನಿ. ಸೊ ನಿಂಬೆಹಣ್ಣು ಸೇರಿಸ್ಕೊಂಡಿದ ನಂತರ ನೋಡಿ, ನಿಂಬೆಹಣ್ಣು ಸೇರಿಸ್ಕೊಂಡಿದ ನಂತರ ಒಂದು ಸೌಟಲ್ಲಿ ನಿಧಾನ ಕೈ ಬಿಡ್ದಲ್ಲೇ ಮಿಕ್ಸ್ ಮಾಡ್ಕೋತಾ ಇರಿ. ಸೊ ನಾನು ಹಾಲು ನಿನ್ನೆನೂ ಕಾಯಿಸಿದ್ದೀನಿ ಅಂತ ಹೇಳಿದ್ನಲ್ವ, ಸೊ ಹಂಗಾಗಿ ಸ್ವಲ್ಪ ತಳ ಹಿಡಿದಿದೆ.
ಸೊ ಅದು ತಳ ಹಿಡ್ದಿರೋದು.
ಸೊ ಅದಕ್ಕೆ ನೀವು ಹಸಿ ಹಾಲನ್ನ ತೊಗೊಂಡು ಹಂಗೆ ಕ್ವಿಕ್ಕಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ಇದಾಗಿದೆ. ಒಂದು ವೈಟ್ ಬಟ್ಟೆಯಲ್ಲಿ ಸೋದಿಸ್ಕೋಬೇಕು. ಸೋದಿಸ್ಕೊಂಡು ನೀರೆಲ್ಲ ಸೋದಿದ ನಂತರ ನೋಡಿ, ಈ ಥರ ವೆಯ್ಟ್ ಏನಾನ ಇಡಬೇಕು. ಕೆಳಗಡೆ ಒಂದು ಪ್ಲೇಟು, ಮೇಲೆ ಅದು ಬಾರ್ಲ್ ಹಾಕ್ಬೇಕು ಒಂದು ಪ್ಲೇಟು, ಯಾಕಂದರೆ ಅದ್ರಲ್ಲಿ ನೀರು ಏನಾದ್ರು ಇದ್ದರೆ ಎಲ್ಲನೂ ಸೋರ್ಕೊಳ್ಳುತ್ತೆ. ಸೊ ಒಂದು 20 ನಿಮಿಷ ಬಿಟ್ಟರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ ಪನ್ನೀರು. ಒಂದು 400ರಿಂದ ಒಂದು 500 ಗ್ರಾಮಷ್ಟು ಪನ್ನೀರ್ ನನಗೆ ಒಂದು 1 ಲೀಟ್ರ್ ಹಾಲಿಂದ ಸಿಕ್ತು. ನೋಡಿ, ಅಷ್ಟೇ ಪನ್ನೀರ್ ಮಾಡೋದು ತುಂಬಾ ಈಸಿಯಾಗಿರೋ ರೆಸಿಪಿನೇ. ನೋಡಿ ಎಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ, ಸುಮ್ಮನೆ ಏನಕ್ಕೆ ತೊಗೋತೀರ. 1 ಲೀಟ್ರ್ ಹಾಲು ತೊಗೊಂಡ್ರೆ ಸಾಕು. ನೋಡಿ, ಒಂದು ಟೈಮಿಗೆ ಆಗೋಷ್ಟು ಪನ್ನೀರ್ ನನಗೆ ಸಿಕ್ತು. ಸೊ ಅದು ಸ್ವಲ್ಪ ತಳ ಹಿಡ್ದಿರೋದು ನಿಮ್ಗೆ ಹಂಗೆ ಕಾಣಿಸ್ತಾ ಇದೆ.
ಸೊ ನೀವು ತಳ ಹಿಡಿಯೋಕ್ಕೆ.
ಅವಕಾಶ ಮಾಡಿಕೊಡ್ಬೇಡಿ, ನೀಟಾಗಿ ಕೈ ಬಿಡ್ದಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದರೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸೊ ಚೆನ್ನಾಗಿ ಬರುತ್ತೆ, ಚೆನ್ನಾಗಿತ್ತು, ಮೆತ್ತಗೆ ಸ್ಮೂತಾಗಿ ಪನ್ನೀರು. ಸೊ ನಾನು ಇದನ್ನು ಪಾಲಕ್ ಪನ್ನೀರ್ ಮಾಡೋದಕ್ಕೋಸ್ಕರ ಇನ್ಸ್ಟೆಂಟಾಗಿ ಪನ್ನೀರ್ ರೆಡಿ ಮಾಡಿಕೊಂಡು ಪಾಲಕ್ ಪನ್ನೀರ್ ಮಾಡಿದ್ದೀನಿ. ಸೊ ರೆಸಿಪಿ ಬೇಕಿದ್ದರೆ ನನ್ನ ಚಾನಲಲ್ಲಿದೆ, ಸೊ ಚೆಕ್ ಮಾಡ್ಕೊಳ್ಳಿ ಒಂದು ಸರ್ತಿ. ಸಕ್ಕದಾಗಿ ಬಂದಿದೆ. ಅದು ಹೆಸರು ಕಾಳನ್ನ ಬಳಸ್ಕೊಂಡು ಮಾಡಿದ್ದೀನಿ ಪನ್ನೀರು. ಅದೇ ಒಂದು ಒಳ್ಳೆ ಆರೋಮ, ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪನ್ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ರೋಸ್ಟ್ ಮಾಡಿದ್ರೆ ಪನ್ನೀರ್ ರೆಡಿನೇ ಆಗೋಗುತ್ತೆ. ಸೊ ಇದನ್ನು ನಾವು ಗ್ರೇವಿಗಳನ್ನ ಮಾಡ್ಕೋಬೋದು ಪನ್ನೀರಿಂದ, ಆ್ಯಂಡ್ ಪಾಲಕ್ ಪನ್ನೀರು. ಸೊ ಸಾಕಷ್ಟು ವೆರೈಟೀಸ್ ಇದೆ. ಸೊ ನಾನು ಪಾಲಕ್ ಪನ್ನೀರ್ ಮಾಡೋದಕ್ಕೋಸ್ಕರ ಪನ್ನೀರನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ರೆ ಲೈಟ್ ಸ್ಲಿಮ್ಮಲ್ಲಿ ಇಟ್ಕೊಬೇಕು ಗ್ಯಾಸ್ನ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದನ್ನು ನಾನು ಈ ಪನ್ನೀರನ್ನ ಪಾಲಕ್ ಗ್ರೇವಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ಹಿಂಗೆ ಬಂದಿದೆ. ರೆಸಿಪಿ ಮಾತ್ರ ಸೂಪರಾಗಿದೆ, ಟ್ರೈ ಮಾಡಿ. Thank you all.